Kalmanja ಶಾಲೆ ಶತಮಾನೋತ್ಸವದ ಸಂಭ್ರಮದಲ್ಲಿದೆ. ಈ ಸಂಭ್ರಮದಲ್ಲಿ ಮುಖ್ಯವಾಗಿ ಹಳೆ ವಿದ್ಯಾರ್ಥಿಗಳ ಪಾಲು ಬಹಳಷ್ಟು ಇರುವಂತದ್ದು. ಹಾಗಾಗಿ ನಮ್ಮ ಜೊತೆ ಹಳೆ ವಿದ್ಯಾರ್ಥಿಗಳಿದ್ದಾರೆ, ಅವ್ರ ಜೊತೆಗೆ ಮಾತಾಡೋಣ. ಸರ್, ಈ ಒಂದು ಸಂಭ್ರಮದ ಖುಷಿಯಲ್ಲಿ ಏನ್ ಹೇಳ್ತೀರಾ?
ಅದೇ ಖುಷಿ ಹೌದು, ನೂರು ವರ್ಷ ಆಗಿದೆ. ಈಗ ನಾವು ಒಂದು ವರ್ಷದ ಅವಧಿಯನ್ನು ತಗೊಂಡಿದ್ದೇವೆ. ಈ ಒಂದು ವರ್ಷದ ಅವಧಿಯಲ್ಲಿ ನಾವು ಈ ಶಾಲೆಗೆ ಏನು ಮಾಡಬಹುದು ಅದರ ಬಗ್ಗೆ ಚಿಂತನೆ ನಡೀತಾ ಇದೆ. ಒಂದು ಮುಖ್ಯವಾಗಿ ಆಗಬೇಕಾದ್ದು ಪಿ ಯು ಕಾಲೇಜ್. ಯಾಕೆಂತ ಹೇಳಿದರೆ ನಾವು ವಜ್ರ ಮಹೋತ್ಸವದಲ್ಲಿ ಸಹ ಹೈಸ್ಕೂಲನ್ನು ಸ್ಥಾಪನೆ ಮಾಡಿದ್ದೇವೆ. ಆ ಒಂದು ಕ್ರೆಡಿಟ್ ಇದೆ ನಮಗೆ. ನೂರು ವರ್ಷ ಆಗುವಾಗ ಈ ಶಾಲೆಗೆ ಒಂದು ಪಿ ಯು ಕಾಲೇಜ್ ಆಗುವಂಥದ್ದು ಬಹಳ ಅನಿವಾರ್ಯತೆ ಇದೆ. ಈ ಹಳ್ಳಿ ಪ್ರದೇಶಕ್ಕೆ ಮೇಯ್ನ್ ರೋಡ್ ಇರುವುದರಿಂದ ಇಲ್ಲಿ ಪಿ ಯು ಕಾಲೇಜು ಸಹ ಚೆನ್ನಾಗಿ ನಡೀತದೆ. ಅದಕ್ಕಾಗಿ ನಮ್ಮದು ಒಂದು ಪ್ರಯತ್ನ ಇದೆ. ಮತ್ತು ಈಗಾಗಲೇ ಸಮಿತಿ ನಿರ್ಣಯ ಮಾಡಿದಂಥ ಒಂದು ಹಾಲ್, ಸಭಾಭವನ, ಅದನ್ನು ಸಹ ಮಾಡಲಿಕ್ಕೆ ಎಲ್ಲ ಹಳೆ ವಿದ್ಯಾರ್ಥಿಗಳು ಉತ್ಸುಕರಾಗ್ ಆಗ್ತಾರೆ. ಎಲ್ಲ ದೇಣಿಗೆಗಳನ್ನು ಕೊಡಲಿಕ್ಕೂ ರೆಡಿ ಇದ್ದಾರೆ. ಇಲ್ಲಿ ಕಲ್ತವರು ಡಾಕ್ಟರ್ಗಳಿದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಮತ್ತು ಇವನ್ ಆರ್ಮಿಯಲ್ಲಿದ್ದಾರೆ, ಹೌದು, ಮತ್ತು ಬ್ಯಾಂಕ್ ಮ್ಯಾನೇಜರ್ಗಳಾಗಿರುವವರಿದ್ದಾರೆ. ತುಂಬ ಇಲಾಖೆಗಳಲ್ಲಿ ಇರುವಂಥ ಹಳೆ ವಿದ್ಯಾರ್ಥಿಗಳು ಇಲ್ಲಿ ಐದನೇ ಕ್ಲಾಸಿನವರೆಗೆ ಕಲಿತು ಹೋದಂಥ ತುಂಬ ಹಳೆ ವಿದ್ಯಾರ್ಥಿಗಳು ಹಿರಿಯರಿದ್ದಾರೆ. ಹಾಗಾಗಿ ಅವರನ್ನು ಒಟ್ಟುಗೂಡಿಸುವಂಥ ಒಂದು ಕೆಲಸ ಇಲ್ಲಿ ಇರುವಂಥ ಹಳೆ ವಿದ್ಯಾರ್ಥಿಗಳಿಗೆ ಇದೆ. ಅದು ಎಷ್ಟು ಸಫಲ ಆಗ್ತದೆ ಅದರ ಮೇಲೆ ಈ ಅಭಿವೃದ್ಧಿಯ ಚಿಂತನೆಗಳಿಗೆ ಪೂರಕ ಆಗ್ಬೋದು ಅಂತ ನನ್ನ ಅನಿಸಿಕೆ.
ಸರ್, ನೀವು ಹಳೆ ವಿದ್ಯಾರ್ಥಿಯಾಗಿ ನಿಮ್ಮ ನೆನಪುಗಳನ್ನ ಮೆಲುಕು ಹಾಕೋದಾದ್ರೆ?
ನಾನು ಸುಮಾರು ಎಪ್ಪತ್ತೈದು ಎಪ್ಪತ್ತಾರರ ಇಸ್ವಿಯಲ್ಲಿ ಶಾಲೆ ವಿದ್ಯಾರ್ಥಿ ಆಗಿದ್ದೆ. ಆಗ ನಮ್ಮ ಗುರುಗಳಾಗಿ ಇಬ್ಬರು ಮಾತ್ರ ಮಾಸ್ಟರ್ ಇದ್ರು ಇದ್ದರು. ಆಗ ಆ ಸಮಯದಲ್ಲಿ ಕಲ್ತವರು ಕೂಡ ಒಳ್ಳೊಳ್ಳೆ ಉನ್ನತ ಹುದ್ದೆಯಲ್ಲಿ ಕೂಡ ಈಗ ಕೊಟ್ಟಿದ್ದಾರೆ. ನಮಗೆ ಒಂದು ಭಾರಿ ಖುಷಿ ಅಂತ ಹೇಳಿದ್ರೆ, ನಾನು ಇಲ್ಲೇ ಕಲ್ತದ್ದು, ನನ್ನ ಮೂರು ಜನ ಮಕ್ಕಳು ಇಲ್ಲೇ ಕಲ್ತವರು. ನನ್ನ ತಾಯಿ ಈಗ ಅವರಿಗೆ ತೊಂಬತ್ತು ವರ್ಷ ಆಗಿದೆ, ಅವರು ಹಾಸಿಗೆ ಹಿಡಿದ್ರು ಹಾಸಿಗೆಯಲ್ಲಿದ್ದಾರೆ. ಆದರೂ ಕೂಡ ಅವರು ಕೂಡ ಇದೇ ಶಾಲೆಯಲ್ಲಿ ಕಲ್ತವರು ಅಂದ್ರೆ ನನಗೆ ಬಾಲ್ಯ ಬಹಳ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಹಳ ಖುಷಿ ಆಗ್ತಾಯಿದೆ. ನಾವು ಕೂಡ ಎಲ್ಲರೂ ಕೂಡ ಒಂದು ಶಾಲೆ ಕಲ್ತ ಎಲ್ಲರೂ ನಮ್ಮ ಮಕ್ಕಳು ಕೂಡ ಒಂದು ಉನ್ನತ ಹುದ್ದೆಯಲ್ಲಿದ್ದಾರೆ. ನಾವು ಕೂಡ ಒಂದು ಖಾಸಗಿ ಸಂಸ್ಥೆ ಆದರೂ ಉನ್ನತ ಹುದ್ದೆಯಲ್ಲಿ ನಾನು ಕೂಡ ಇದ್ದೇನೆ. ಅದು ನಮಗೆ ಬಹಳ ನಮ್ಮ ಜೀವನದಲ್ಲಿ ಮರೆಯಲಾಗದ ಘಟನೆ. ಅದೇ ರೀತಿ ನಮ್ಮ ಒಂದು ಅವಧಿಯಲ್ಲಿ ಕೂಡ ಈ ಶಾಲೆಯಲ್ಲಿ ವಜ್ರ ಮಹೋತ್ಸವ ಆಗಿದೆ, ಅಮೃತ ಮಹೋತ್ಸವ ಆಗಿದೆ. ಮತ್ತು ನಾನು ವಿಶೇಷವಾಗಿ ಒಂದು ಹನ್ನೆರಡು ವರ್ಷ ಈ ಶಾಲೆಯ ಒಂದು ಅಭಿವೃದ್ಧಿ ಸಮಿತಿಯಲ್ಲಿ ಅದರಲ್ಲಿ ಕೂಡ ಹನ್ನೆರಡು ವರ್ಷದಲ್ಲಿ ಒಂಬತ್ತು ವರ್ಷ ನಾನೇ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷನಾಗಿ ನನಗೆ ಉತ್ತಮವಾದ ಕೆಲಸ ಮಾಡುವಂಥ ಸಂದರ್ಭ ಇಲ್ಲಿ ಸಿಕ್ಕಿದೆ. ಈ ಶಾಲೆಯ ಮುಂಭಾಗದಲ್ಲಿರುವಂಥ ಮೂರು ಕಟ್ಟಡಗಳು ಅಥವಾ ಆವರಣ ಗೋಡೆ, ಇಲ್ಲಿ ದ್ವಾರ ಮುಂತಾದ ಅನೇಕ ಕಾಮಗಾರಿ, ಈ ಸ್ಕೂಲಿಗೆ ಟೈಲ್ಸ್ ಹಾಕುವಂಥ ಸಂದರ್ಭ. ಆಗ ನಮಗೆ ಎಲ್ಲ ಆಗ ಯಶೋಧ ಟೀಚರ್ ಇದ್ದರು. ಬಹಳ ಈ ಸಂದರ್ಭದಲ್ಲಿ ನೆನಪಾಡುವಂಥದ್ದು ಇಲ್ಲೊಬ್ಬರು ಬಾಬುಗೌಡ ಅಂತ ಮುಖ್ಯೋಪಾಧ್ಯಾಯರಾಗಿ ಇಲ್ಲಿದ್ದರು. ಈ ಶಾಲೆಯಲ್ಲಿ ಹೆಚ್ಚಿನ ಒಂದು ಸಮಯವನ್ನು ಈ ಶಾಲೆಯಲ್ಲಿ ಅವರು ಕಲಿತಿದ್ರು. ಈ ಶಾಲೆಯಲ್ಲಿ ಇಷ್ಟೊಂದು ಜಾಗ ಉಳಿಬೇಕಾದ್ರೆ ಅವ್ರದ್ದು ಒಂದು ಮುಖ್ಯ ಪಾತ್ರ ಇದೆ ಅಂತ ನನ್ನ ಒಂದು ಅನಿಸಿಕೆ. ಅದನ್ನು ಈ ಸಂದರ್ಭದಲ್ಲಿ ನಾನು ನೆನಪು ನೆನಪು ಮಾಡಲಿಕ್ಕೆ ಇಷ್ಟಪಡ್ತೇನೆ.
ನಾನು ಏಳನೇ ತರಗತಿಯನ್ನು ಇಲ್ಲಿ ತೊಂಬತ್ಮೂರು ತೊಂಬತ್ನಾಲ್ಕು ಇಸ್ವಿಯಲ್ಲಿ ಪ್ರಾರಂಭಿಸಿ ಮುಗಿಸಿದ್ದು. ಅದಾದ ನಂತರ ನಾವು ಹೈಸ್ಕೂಲನ್ನು belthangady ಯಲ್ಲಿ ಮುಗಿಸಿದೆವು. ಈಗ ಕಳೆದ ಒಂಬತ್ತು ವರ್ಷದಿಂದ ಇಲ್ಲಿ ಒಂದು ಶಾಲೆಯಲ್ಲಿ ಸ್ಕೂಲ್ ಡೇ ಅನ್ನು ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ ಎಲ್ಲ ಹಳೆ ವಿದ್ಯಾರ್ಥಿಗಳು ಸೇರಿ ಇಲ್ಲಿ ಶಾಲೆಯನ್ನು, ಅದೇ ಇಲ್ಲಿ ಸ್ಕೂಲ್ ಡೇ ಮಾಡಿದ್ರೆ ಮಾತ್ರ ಅಲ್ಲಿ ವಿದ್ಯಾರ್ಥಿಗಳಲ್ಲಿ ಒಂದು ಪ್ರತಿಭೆಯನ್ನು ಹೊರಹೊಮ್ಮಲಿಕ್ಕೆ ಸಾಧ್ಯ. ಯಾಕಂತ ಹೇಳಿದ್ರೆ ಅಲ್ಲಿ ಕಲ್ಚರ್ ಇರ್ಬೋದು, ಕ್ರೀಡೆ ಇರ್ಬೋದು, ಎಲ್ಲದರಲ್ಲಿ ಅವರಿಗೆ ಒಂದು ವೇದಿಕೆ ಸಿಗುವುದು ಇಲ್ಲಿ ಒಂದು ಶಾಲೆಯ ಸ್ಕೂಲ್ ಡೇ ದಿವಸ. ಅಂಥದ್ದು ಇಲ್ಲಿ ಮಾಡ್ಲಿಕ್ಕಾದ್ರೆ ಎಲ್ಲ ವ್ಯವಸ್ಥೆಗಳೆಲ್ಲ ಸರ್ಕಾರದಿಂದ ಯಾವ್ದು ಸಿಗುವುದಿಲ್ಲ. ಅದರಿಂದಾಗಿ ಮತ್ತೆ ಊರಿನವರ ಸಮ ಇದರಿಂದಾಗಿ ಸ್ವಲ್ಪ ಡಿಲೇ ಆಗಿತ್ತು. ಅದಕ್ಕೆ ನಾವು ಹಳೆ ವಿದ್ಯಾರ್ಥಿಗಳು ಸೇರಿ ಓಪನ್ ಸ್ಟೇಜ್ ಮಾಡಿ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ ಮಾಡಿದ್ವು. ಅದ ನಂತರ ತುಂಬ ವರ್ಷಗಳಾಯಿತು. ಅದೀಗ ಶತಮಾನೋತ್ಸವದ ಸಂದರ್ಭದಲ್ಲಿ ಅದೆಲ್ಲ ಮತ್ತೊಮ್ಮೆ ಮರುಕಳಿಸಬೇಕನ್ನುವ ನಿಟ್ಟಿನಲ್ಲಿ, ಯಾಕಂತ ಹೇಳಿದ್ರೆ ಈಗ ಮುಂದೆ ಇದ್ದ ಶಾಲೆಗೂ ಈಗ ಇದ್ದನದಕ್ಕೂ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ. ಒಂದು ಶಾಲೆಯಲ್ಲಿ ಮುಂದೆ ಮುಂಚೆ ಆದ್ರೆ ಒಂದು ಗಾಳಿ ತೋಪು, ಆಕಾಶದ ಮರಗಳು, ಅದೇ ರೀತಿ ಗೇರು ಬೀಜದ ಮರಗಳು, ಅದೊಂದು ತೋಟನೇ ಸೃಷ್ಟಿಯಾಗಿತ್ತು. ಈಗ ಆಧುನಿಕತೆಯ ದೃಷ್ಟಿಯಲ್ಲಿ ಅದೊಂದು ಹೋಗಿ ಹೋಗಿ ಅಲ್ಲಿ ಹೈಸ್ಕೂಲ್ ಆದ ನಂತರ ಇಲ್ಲಿ ಎಲ್ಲ ಮರಗಳನ್ನು ತೆಗೆದು ಈಗ ಒಂದು ಕ್ರೀಡಾಂಗಣ, ದೊಡ್ಡ ಕ್ರೀಡಾಂಗಣದ ವ್ಯವಸ್ಥೆಯಲ್ಲಿ ಆಗ್ತಾ ಉಂಟು. ನಮ್ಮ ಉದ್ದೇಶ ಇಷ್ಟೇ. ನಾನೀಗ ಶತಮಾನೋತ್ಸವ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದೇನೆ. ನಮ್ಮ ಉದ್ದೇಶ ನಿಜವಾಗ್ಲೂ ಶತಮಾನೋತ್ಸವ ಅಂದ್ರೆ ನೂರನೇ ಕಾರ್ಯಕ್ರಮವನ್ನು ಶತಮಾನೋತ್ಸವ ಕಾರ್ಯಕ್ರಮವಾಗಿ ಆಚರಿಸಬೇಕು ಅಂತ ನಮ್ಮ ಉದ್ದೇಶ ಆಗಿತ್ತು. ಆದ್ರೆ ನಮ್ಮಲ್ಲಿ ಸಮಯ ಬಹಳಷ್ಟು ಕಮ್ಮಿ ಇರುವುದರಿಂದಾಗಿ ನಾವೀಗ ಶತಮಾನೋತ್ಸವವನ್ನು ಹನ್ನೆರಡನೇ ಕಾರ್ಯಕ್ರಮವಾಗಿ ಸದಾ ಶತಮಾನೋತ್ಸವ ಮಾಡುವುದ ಅನ್ನೋ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ಈ ಡಿಸೆಂಬರ್ನಿಂದ ನೆಕ್ಸ್ಟ್ ಡಿಸೆಂಬರ್ ತನಕ ತಿಂಗಳಿಗೆ ಒಂದೊಂದರಾಗಿ ಈಗ ಪ್ರಥಮವಾಗಿ ಈ ಜನವರಿಯಲ್ಲಿ ಪ್ರಾರಂಭ ಮಾಡಿದ್ದೇವೆ. ಪ್ರಥಮ ಹಂತವಾಗಿ ಇದೊಂದು ಕಾರ್ಯಕ್ರಮದ ಶತಮಾನೋತ್ಸವ ವರ್ಷದ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದ್ದೇವೆ. ಇನ್ನು ಮುಂದಿನ ತಿಂಗಳಲ್ಲಿ ಶಿಲಾನ್ಯಾಸದ ಕಾರ್ಯಕ್ರಮವನ್ನು ಮಾಡ್ತೇವೆ. ಅದಕ್ಕೆ ಹಂತ ಹಂತವಾಗಿ ಒಂದು ನಂತರ ಮುಂದಿನ ತಿಂಗಳಲ್ಲಿ ಹಳೆ ವಿದ್ಯಾರ್ಥಿಗಳನ್ನು ಪುನರ್ಮಿಲನ ಅಂತ, ನಂತರದಲ್ಲಿ ಈ ಶಾಲೆಯಲ್ಲಿ ಕಲಿಸಿದಂಥ ಗುರುಗಳಿಗೆ ಗುರುನಮನ ಅಂತ, ಶತಗುರುಗಳ ನಮನ ಅಂತ, ಈ ರೀತಿಯ ಕಾರ್ಯಕ್ರಮ ಪ್ರತಿ ತಿಂಗಳಿಗೆ ಒಂದು ಆರೋಗ್ಯ ಶಿಬಿರ ಇರ್ಬೋದು, ಎಲ್ಲವನ್ನು ಮಾಡಿಕೊಂಡು ಹನ್ನೆರಡನೇ ಕಾರ್ಯಕ್ರಮವಾಗಿ ಶತಮಾನೋತ್ಸವ ಕಾರ್ಯಕ್ರಮ ಮಾಡುವ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ನಮ್ಮೆಲ್ಲರ ಉದ್ದೇಶ ಏನಂತ ಹೇಳಿದ್ರೆ, ಇಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಇಂದು ದೇಶ ಅಲ್ಲ ವಿದೇಶದಲ್ಲಿ ಎಂಥ ದೊಡ್ಡ ಹುದ್ದೆಯಲ್ಲಿದ್ದಾರೆ, ಅವರೆಲ್ಲರಿಗೂ ಸರಿಯಾದ ಮಾಹಿತಿಯನ್ನು ನೀಡಿದರೆ ಖಂಡಿತವಾಗಿಯೂ ನಾವೆಲ್ಲ ವಿದ್ಯಾರ್ಥಿಗಳು ಸೇರಿದ್ರೇನೆ ಈ ಒಂದು ಶಾಲೆಯನ್ನು ಇನ್ನೊಂದು ಅದ್ಭುತ ಮಟ್ಟದಲ್ಲಿ ಬೆಳೆಸಬಹುದು. ಆ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ಸಮಿತಿಯನ್ನು ರಚನೆ ಮಾಡಿ ಎಲ್ಲ ಹಳೆ ವಿದ್ಯಾರ್ಥಿಗಳ ಮನೆಗೆ ಭೇಟಿ ಕೊಟ್ಟು ಅವರೆಲ್ಲರಿಗೆ ಈ ಶಾಲೆಯ ಬಗ್ಗೆ ಇನ್ನೊಮ್ಮೆ ಮನವರಿಕೆ ಮಾಡಿ ಅವರೆಲ್ಲರನ್ನು ಒಟ್ಟುಗೂಡಿಸಿ ಈ ಶತಮಾನೋತ್ಸವ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಲು ಪ್ರಯತ್ನ ಮಾಡ್ತಾ ಇದ್ದೇವೆ. ನಮ್ಮ ಉದ್ದೇಶ ಈ ಶಾಲೆಗೆ ಒಂದು ಸುಸಜ್ಜಿತವಾದ ಸಭಾಂಗಣ ವ್ಯವಸ್ಥೆ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ತುಂಬಾ ಕೊರತೆ ಇದೆ. ಒಂದು ಸ್ಟೇಜ್ ಇದ್ದದ್ದು ಅಲ್ಲೂ ಯಾವಾಗ ಬೀಳ್ತಾ ಅಂತ ಗೊತ್ತಿಲ್ಲ, ಆ ಸ್ಥಿತಿಯಲ್ಲಿದೆ. ಅದಕ್ಕೋಸ್ಕರ ಎಲ್ಲ ಹಳೆ ವಿದ್ಯಾರ್ಥಿಗಳು ಸರ್ಕಾರದಿಂದ ಬರುವ ಎಲ್ಲ ಅನುದಾನವನ್ನು ಉಪಯೋಗಿಸಿಕೊಂಡು ಇಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಸಭಾಂಗಣ ವ್ಯವಸ್ಥೆಯನ್ನು ಮಾಡಿ ಶಾಲಾ ಮಕ್ಕಳಿಗೆ ಪ್ರೇಯರ್ ನಿಲ್ಲುವಕ್ಕಾದ್ರೆ, ಯಾವ್ದು ಕಾರ್ಯಕ್ರಮ ಮಾಡಲಿಕ್ಕೆ ಅಲ್ಲ ಊರಿನವರು ಏನಾದರೂ ಕಾರ್ಯಕ್ರಮ ಮಾಡೋದಾದ್ರೆ ಅದಕ್ಕೆಲ್ಲರಿಗೂ ಅನುಕೂಲ ಆಗುವಂಥ ಒಂದು ಸಭಾಂಗಣ ವ್ಯವಸ್ಥೆ ನಮ್ಮ ಮೊದಲ ಗುರಿ. ನಂತರ ಒಂದು ಸುಸಜ್ಜಿತವಾದ ಕ್ರೀಡಾಂಗಣ. ಇಲ್ಲಿ ಕ್ರೀಡಾಂಗಣ ಇದೆ, ಅದಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲದೆ ಅದು ಪಾಳು ಬಿದ್ದು ಹೋಗಿದೆ. ಅದನ್ನೀಗ ಇಲ್ಲಿ ಇಲ್ಲಿ ರಸ್ತೆ ನಿರ್ಮಾಣದ ಮಣ್ಣನ್ನು ಕೂಡ ತಂದು ಇಲ್ಲಿ ಹಾಕಿ ಕೆಲವು ದಾನಿಗಳೆಲ್ಲ ಸಹಕರಿಸಿ ಅದೊಂದು ಗ್ರೌಂಡ್ ಕ್ರೀಡಾಂಗಣವನ್ನು ಕೂಡ ಅದ್ಭುತ ರೀತಿಯಲ್ಲಿ ಟೂ ಹಂಡ್ರೆಡ್ ಟ್ರ್ಯಾಕ್ ಬರುವ ಹಾಗೆ ಮಾಡಿ ಇಲ್ಲಿ ಕಲಿತಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಅದೇ ರೀತಿ ಹೊರಗಿನವರಿಗೆ ಇದೊಂದು ಕ್ರೀಡಾಂಗಣವನ್ನು ಅವರ ದೈಹಿಕ ಸಾಮರ್ಥ್ಯವನ್ನು ಬೆಳೆಸುವ ಒಂದು ವೇದಿಕೆಯಾಗಿ ನೋಡ್ಬೇಕನ್ನುವ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ.
ಶತಮಾನೋತ್ಸವ ಇದಕ್ಕೆ ಭಾಗವಹಿಸುವುದೇ ನಮಗೆ ಇದೊಂದು ಪುಣ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಈ ಇನ್ನೂ ಬರ್ಬೇಕಂತ ಹೇಳಿದ್ರೆ, ಶತಮಾನೋತ್ಸವ ಬರ್ಬೇಕಂತ ಹೇಳಿದ್ರೆ ಇನ್ನೂ ನೂರು ವರ್ಷ ಕಾಯ್ಬೇಕು, ಅಷ್ಟು ಇದರಲ್ಲಿ ಬರುವುದಿಲ್ಲ. ಅದರಲ್ಲಿ ಭಾಗವಹಿಸುವಂತ ನಮಗೆ ಒಂದು ಪುಣ್ಯದ ಕೆಲಸ. ನಾನು ಒಂದರಿಂದ ಏಳನೇ ತನಕ ಇಲ್ಲಿ ಕನ್ನಡ ಶಾಲೆಯಲ್ಲಿ ಕಲ್ತವರು, ನಮ್ಮ ಆತ್ಮೀಯವರು ತುಂಬ ಇದ್ದಾರೆ. ಆ, ನಾವು ಏಳನೇ ಕ್ಲಾಸ್ ಬರುವಾಗ ಇಲ್ಲಿ ಎಲ್ಲ ಕಂಪೌಂಡ್ ಇಲ್ಲಿ ಕಂಪೌಂಡ್ ಬಂದ್ಬಿಟ್ಟು ಆ, ಗಿಡ ಎಲ್ಲ ತುಂಬಾ ಒಂದು ಮೂರು ನಾಲ್ಕು ಎಕರೆ ಜಾಗದಲ್ಲಿ ನಾವು ನಾವು ಏಳನೇ ಕ್ಲಾಸ್ ಇರುವಾಗ ಅಂತ ನೆಟ್ಟಂತ ಗಿಡಗಳಲ್ಲಿ ಎಲ್ಲ ಇವಾಗ ಅದು ಕ್ರೀಡಾಂಗಣಕ್ಕೆ ಮೀಸಲಾಗಿದೆ ಜಾಗ. ಇದರಲ್ಲಿ ಇದು ಶತಮಾನೋತ್ಸವ ಯಶಸ್ವಿಯಾಗಿ ನೆರವೇರಲಿ ಅಂತೇಳಿ ನಾನು ನಿಮ್ಮ ವಾಹಿನಿಯ ಮೂಲಕ ಕೇಳಿಕೊಳ್ತೇನೆ.
ನಾವು ಶಾಲೆಯಲ್ಲಿರುವಾಗ ಇಲ್ಲಿ ಐದನೇ ಕ್ಲಾಸ್ ಮಾತ್ರ ಇದ್ದದಲ್ಲ, ಅಷ್ಟರಿಗೆ ಮಾತ್ರ. ನಮ್ಗೆ ಬೇರೆ ಹೋಗ್ಲಿಕ್ಕೆ ನಮ್ಗೆ ಆವಾಗ ಕಷ್ಟ ಇತ್ತು. ಹಾಗೆ ಬೇರೆ ಉಜಿರೆಗೆಲ್ಲ ಹೋಗ್ಬೇಕು. ಇಲ್ಲಿ ಎರಡು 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 ಶಾಲೆ ಇತ್ತು, ಇಲ್ಲಿ ಒಂದಿತ್ತು, ಅಲ್ಲಿ ಒಂದು. ಆವಾಗ ಭಾರಿ ಕಷ್ಟ. ಆಮೇಲೆ ನಾನು ಒಂದು ಎಪ್ಪತ್ತೇಳರ ಇಸ್ವಿನಲ್ಲಿ ನಾನು ಬಿ ಎಸ್ ಎನ್ ಎಲ್ಗೆ ಹೋದೆ. ಆವಾಗ ಸೆಂಟ್ರಲ್ ಗೌರ್ಮೆಂಟ್. ಆದರೆ ಜಾಬ್ ಮಾಡಿ ನಲ್ವತ್ತು ನಲ್ವತ್ತು ವರ್ಷ ಸರ್ವಿಸ್ ಮಾಡಿ ಆಮೇಲೆ ರಿಟೈರ್ಡ್ ಆಗಿ ಈಗ ಎಂಟು ವರ್ಷ ಆಯ್ತು ಆಯ್ತು. ಹಾಗೆ ನಮಗೆ ಇವರು ಇವರು ಕೊಟ್ಟಂತ ನಮಗೆ ವಿದ್ಯೆಯನ್ನು ಮಾಸ್ಟರ್ ನಾವು ನೆನಪಬೇಕು ಅಲ್ಲ.
ನೀವಿದ್ದಂತ ಸಮಯದಲ್ಲಿ ಇಲ್ಲಿ
ಹಾಗೆ
ಅಂದ್ರೆ ನೀವಿದ್ದ ಸಂದರ್ಭದಲ್ಲಿ ನೀವೇನಾದ್ರೂ ತುಂಬಾ ತುಂಟಾಟ ಮಾಡಿರುವಂತದ್ದು, ನಿಮ್ಮ ಹಳೆ ನೆನಪುಗಳನ್ನ ಮೆಲುಕು?
ಹಾ ಅದೆಲ್ಲ ಅದೆಲ್ಲ ನಾವು ಜಾಸ್ತಿ ಮಾಡ್ಲಿಲ್ಲ, ಯಾಕಂದ್ರೆ ಪೆಟ್ಟು ಕೊಡ್ತಾರೆ ಅಂತ ಗೊತ್ತುಂಟು. ಗಾಲಿದ ಮರ, ಇದು ಮರ ಇತ್ತು ಇಲ್ಲಿ, ಅದರಲ್ಲಿ ಹೊಡಿತಿದ್ರು ಸರಿ. ಹಾಗೆ ನಾವು ಜಾಸ್ತಿ ಮಾಡ್ತಿರ್ಲಿಲ್ಲ. ಅದೇ ಈ ಸಮಯ ನಾವು ಇಲ್ಲೇ ನಮ್ಮ ಮನೆ ಪಕ್ಕದಲ್ಲಿ, ಶಾಲೆಯ ಪಕ್ಕದಲ್ಲಿ. ಹಾಗೆ ನಮಗೆ ಭಾರಿ ಖುಷಿ. ಯಾಕಂದ್ರೆ ನಾವು ಈಗ ಒಂದು ಅರವತ್ತೆಂಟು ವರ್ಷ ಆಯ್ತು, ಇನ್ನು ಹೆಚ್ಚಿನ ಅಂಶ ನಮ್ಗೆ ಸಿಗುದಿಲ್ಲಲ್ಲ. ಇದೊಂದು ನಾನು ಭಾರಿ ಖುಷಿಯಲ್ಲಿ ಬಂದದ್ದು.
ಖಂಡಿತವಾಗಿಯೂ ಇದೊಂದು ಖುಷಿಯ ವಿಷಯ. ಯಾಕೆಂತ ಹೇಳಿದ್ರೆ ನಾನು ಕ ಕಲ್ತಂತ ಒಂದು ಶಾಲೆ, ಒಂದನೇ ತರಗತಿಯಿಂದ ಏಳನೇ ತರಗತಿ ತನಕ ಇಲ್ಲಿ ನಾನು ಸಹ ಕಲ್ತಿದ್ದೇನೆ. ಅದೇ ರೀತಿ ನಮಗೆ ಗುರುಗಳಾಗಿ ಮುಖ್ಯೋಪಾಧ್ಯಾಯರಾಗಿ ಬಾಬು ಮಾಸ್ಟರ್ ಅಂತೇಳಿ ನಮಗೆ ಮುಖ್ಯೋಪಾಧ್ಯಾಯರಾಗಿದ್ರು. ಆದ್ರೆ ಅವರು ಮಾಸ್ಟರ್ ತರ ಇರಲಿಲ್ಲ, ನಮ್ಮ ಮಕ್ಕಳ ಜೊತೆನೇ ತುಂಬಾ ಒಂದು ಒಟ್ಟಿಗೆ ಅನ್ಯೋನ್ಯವಾಗಿ ತುಂಬಾ ಒಳ್ಳೆಯ ರೀತಿಯಲ್ಲಿ ನಮಗೆ ಒಳ್ಳೆ ರೀತಿಯಲ್ಲಿದ್ದರು. ಅದೇ ರೀತಿ ನಮಗೆ ಟೀಚರ್ ಅವರು ಯಶೋಧ ಟೀಚರ್ ಅಂತ ಇದ್ರು, ಸುಬ್ರಹ್ಮ ಮಾಸ್ಟರ್ ಅಂತ ಇದ್ರು, ಫಕೀರಪ್ಪ ಮಾಸ್ಟರ್ ಅಂತ ಇದ್ರು. ಹಿರಿಯರು ಕ ನಮಗೆ ಕಲಿಸಿಕೊಟ್ಟಂತಹ ಗುರುಗಳಿಂದಾಗಿ ನಾವೊಂದು ಈ ಮಟ್ಟಕ್ಕೆ ನಾವು ಸಹ ಒಂದು ಬೆಳೆದಿದ್ದೇವೆ. ಅದೇ ರೀತಿ ಈ ಇದೇ ನಮ್ಮ ಈ ಶಾಲೆಯಲ್ಲಿ ಬಾಬ್ ಮುಖ್ಯೋಪಾಧ್ಯಾಯರಾದಂಥ ಬಾಬ್ ಮಾಸ್ಟರ್ ನೇತೃತ್ವದಲ್ಲಿ ಒಂದು ಭಜನಾ ಭಜನೆಯನ್ನು ಮಾಡುವ ಮುಖೇನ ಒಂದು ಬ ಭಜನಾ ಮಂಡಳಿಯನ್ನು ಅವತ್ತಿನಿಂದ ಪ್ರಾರಂಭ ಮಾಡಿ ಭಜನಾ ಪ್ರಾರಂಭ ಮಾಡಿ ಅದ ನಂತರ ನಮಗೆ ನಾನೀಗ ಭಜನಾ ಮಂಡಳಿಯ ಅಧ್ಯಕ್ಷನಾಗಿದ್ದೇನೆ. ಅದೇ ರೀತಿ ಆ ಭಜನಾ ಮಂಡಳಿಯು ಈಗ ಈಗ ತಾನೇ ಸ್ವಂತ ಕಟ್ಟಡದಲ್ಲಿ ಭಜನೆಯನ್ನು ನಡೆಸ್ತಾ ಇರುವ ನಡೆಸ್ತಿದೆ. ಅದೇ ರೀತಿ ನಾಳೆಯ ದಿನ ನಲವತ್ತಾರನೇ ವರ್ಷದ ನಮ್ಮ ಸ್ವಂತ ಕಟ್ಟಡದಲ್ಲಿ ವಾರ್ಷಿಕ ಸಭೆಯನ್ನು ಕೂಡ ನಾವು ಆಚರಣೆ ಮಾಡ್ತಿದ್ದೇವೆ. ಅದರಿಂದಾಗಿ ನಮಗೆ ಪ್ರೇರಣೆ ಈ ಶಾಲೆಯಿಂದ ಭಜನೆ ಕಲಿತು ನಾವು ಭಜನಾ ಮಂಡಳಿಗೆ ಭಜನಾ ಮಂಡಳಿಯಲ್ಲಿ ಭಜನೆಯನ್ನು ಮಾಡುವ ಮುಖೇನ ಈಗ ನಾಳೆ ನಾಳೆ ನಡೆಯುವಂಥ ನಲವತ್ತಾರನೇ ವರ್ಷದ ವಾರ್ಷಿಕೋತ್ಸವ ನಮ್ಮದು. ಬೇರೆ ಬೇರೆ ಗಣ್ಯರು ಬರ್ತಾರೆ, ಧಾರ್ಮಿಕ ಸಭಾ ಕಾರ್ಯಕ್ರಮ ಇದೆ, ಅದೇ ರೀತಿ ಮಕ್ಕಳ ಒಂದು ಯಕ್ಷಗಾನ ಕಾರ್ಯಕ್ರಮ ಕೂಡ ಇದೆ. ಅದೇ ರೀತಿ ನಮಗೆ ಮೂಲ ಪ್ರೇರಣೆ ಇದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಮುಂದಿನ ದಿನದಲ್ಲಿ ಆ ನಮ್ಮ ಹಿರಿಯರಾದಂಥ ಭಜನಾ ಮಂಡಳಿಯ ಗೌರವಾಧ್ಯಕ್ಷರಾದಂಥ ಆ ಸುಭಾಷ್ ಚಂದ್ರ ರಾಜ್ ಅವರು ಹೇಳಿದರು, ಅವರ ತಂದೆಯವರು ಇಲ್ಲಿ ಅಧ್ಯಾಪಕರಾಗಿದ್ದರು. ಆ ಅವ್ರು ನಮಗೇನಿರಲಿಲ್ಲ, ನಮ್ಮ ಮುಂಚಿನ ಇದರಲ್ಲಿ ಅವರು ಅಧ್ಯಾಪಕರಾಗಿದ್ದರು ಶಾಲೆಯ ಪ್ರಾರಂಭದ ದಿನದಲ್ಲಿ. ನಮ್ಮ ಆ ಸುಭಾಷ್ ಚಂದ್ರ ರಾಜರವರ ತಂದೆಯವರು ಕೂಡ ಇಲ್ಲಿ ಕಲ್ತಂತ ಒಂದು ಕಲಿಸಿದಂಥ ಮಕ್ಕಳು ಕೂಡ ತುಂಬಾ ಮಕ್ಕಳು ಇದ್ದಾರೆ. ಆ ರೀತಿಯಲ್ಲಿ ನಾವು ಮುಂದಿನ ದಿನದಲ್ಲಿ ಈ ಶತಮಾನೋತ್ಸವ ಈ ಸಂದರ್ಭದಲ್ಲಿ ನಮ್ದೊಂದು ಬೇಡಿಕೆ ಏನಿದೆ, ಸರ್ಕಾರದ ವತಿಯಿಂದ ನಮಗೆ ಒಂದು ಬೇಡಿಕೆ ಇದೆ. ಈಗ ತಾನೇ ಹೈಸ್ಕೂಲ್ ಆಗಿದೆ ಟೆಂತ್ ತನಕ, ಪಿ ಯು ಕಾಲೇಜ್ ಆಗ್ಬೇಕಂತ ಒಂದು ನಮ್ಮ ಎಲ್ಲರ ಈ ಗ್ರಾಮದವರ ಮನದಾಳದ ಬೇಡಿಕೆ ಇದೆ. ಇದನ್ನು ಮುಂದಿನ ದಿನದಲ್ಲಿ ಇದನ್ನು ಸಹ ಈಡೇರುವಾಗಿ ಸರ್ಕಾರದವರು ಕೂಡ ಈ ಶತಮಾನೋತ್ಸವ ಸಂದರ್ಭದಲ್ಲಿ ನಮ್ಗೆ ಈಡೇರಿಸುವ ರೀತಿಯಲ್ಲಿ ನಮಗೆ ಸಹಕಾರ ನೀಡಬೇಕಂತ ಹೇಳುತ್ತಾ, ಆ ಮುಂದಿನ ದಿನದಲ್ಲಿ ನಡೆಯುವಂತ ನಮ್ಮ ಒಂದು ವರ್ಷದ ಕಾರ್ಯಕ್ರಮ ಬೇರೆ ಬೇರೆ ತಿಂಗಳು ತಿಂಗಳು ತಿಂಗಳಿಗೊಮ್ಮೆ ಒಂದೊಂದು ಕಾರ್ಯಕ್ರಮ ನಡೀಲಿಕ್ಕಿದೆ. ಎಲ್ಲ ನಾವು ಊರಿನವರು, ಅದೇ ರೀತಿ ಹಳೆ ವಿದ್ಯಾರ್ಥಿಗಳು, ಬೇರೆ ಬೇರೆಯವರನ್ನು ಸೇರಿಸಿ ನಾವು ಈ ಶತಮಾನೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸುವ ರೀತಿಯಲ್ಲಿ ನಾವು ಮಾಡ್ ಮಾಡಲಿಕ್ಕೆ ನಾವು ತಯಾರಿದ್ದೇವೆ.
ನಮ್ಮ ಈ ಒಂದು ಶಾಲೆಗೆ ಸುಮಾರು ನೂರು ವರ್ಷಗಳ ಇತಿಹಾಸ ಇದೆ. ನಾನು ಈ ಶಾಲೆಗೆ ಬಂದು ಸೇರಿ ಸುಮಾರು ಮೂವತ್ತು ವರ್ಷಗಳ ಸೇವೆಯನ್ನು ಸಲ್ಲಿಸಿದ್ದೇನೆ. ಇಲ್ಲಿ ಊರಿನವರ ಸಹಕಾರ ತುಂಬ ಉತ್ತಮವಾಗಿದೆ. ಮಕ್ಕಳು ಚೆನ್ನಾಗಿ ಅಭ್ಯಾಸ ಮಾಡ್ತಾ ಇದ್ದಾರೆ ಮತ್ತು ಜೊತೆಗೆ ಎಲ್ಲ ಎಲ್ಲ ವಿದ್ಯಾರ್ಥಿಗಳು ಉತ್ತಮ ಸಾಧನೆಯನ್ನು ಮಾಡಿದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ ಕೂಡ ಮಿಂಚಿದ್ದಾರೆ ಈ ಶಾಲೆ ವಿದ್ಯಾರ್ಥಿಗಳು. ಮಕ್ಕಳ ಕಲಿಕೆ ಚೆನ್ನಾಗಿ ಆಗ್ತಿದೆ ಮತ್ತು ಎಲ್ಲ ಶಿಕ್ಷಕರ ಸಹಕಾರ ಬಹಳ ಉತ್ತಮವಾಗಿದೆ. ಎಲ್ಲ ಶಿಕ್ಷಕರು ಕೂಡ ಚೆನ್ನಾಗಿ ಕಲಿಸ್ತಾ ಇದ್ದಾರೆ. ಹ್ಮ್.
ಶತಮಾನೋತ್ಸವದ ಬಗ್ಗೆ ಒಂದು ಮಾತು ಹೇಳೋದಂತಾದ್ರೆ?
ಆ ಶತಮಾನೋತ್ಸವದ ಬಗ್ಗೆ ಅಂತ ಹೇಳಿದ್ರೆ ಈ ಈ ಶಾಲೆಗೆ ಒಂದು ಒಳ್ಳೆಯ ಒಂದು ಸಂಗತಿ ಇದು ಶತಮಾನೋತ್ಸವ ಆದದ್ದು. ಹಾಗೆಯೇ ಈ ಶಾಲೆಗೆ ಎಲ್ಲರೂ ಕೂಡ ಬಂದು ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕಾಗಿ ಗೊಳಿಸಬೇಕಾಗಿ ಎಲ್ಲರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಜೊತೆಗೆ ಎಲ್ಲರ ಸಹಕಾರ ತುಂಬಾ ಚೆನ್ನಾಗಿದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV, ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ belthangady ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.